5ನೇ ಸಾಲಿನ ಈ ಒಂದು ವಾರ್ಷಿಕ ಮಹಾಸಭೆಗೆ ನನ್ನ ಮುಳಬಾಗಿಲು ನಮ್ಮ ಕ್ಷೇತ್ರ ಪಶ್ಚಿಮ ಕ್ಷೇತ್ರದ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ಯಾಮಣ್ಣವರು ಬಂದಿದ್ದಾರೆ. ಅದೇ ಥರ ನಮ್ಮ ಭಾಗದ ನಾಯಕರು, DCC bank ನಿರ್ದೇಶಕರು ಆಗಿರ್ತಕ್ಕಂಥ ರಗಣ್ಣವ್ರು ಬಂದಿದ್ದಾರೆ. ಮತ್ತೊಬ್ಬ ಹಿರಿಯರು ಪುತ್ತನೂರು VSSN ನಿರ್ದೇಶಕರಾಗಿರ್ತಕ್ಕಂಥ ಈರಣ್ಣವರು, ನಮ್ಮ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ದ ಕೃಷ್ಣಣ್ಣವರು, ಪೂರ್ತಿ ನಮ್ಮ ಕಮಿಟಿ ಗ್ರಾಮಸ್ಥರು. ಏನಿವತ್ತು ವಾರ್ಷಿಕ ಮಹಾಸಭೆಯಲ್ಲಿ ನಮ್ಮ ಯಶವಂತ್ ಕೇಳಿದ್ರು, ನನಗೆ ಬೋನಸ್ ಕೊಡ್ತಾ ಇಲ್ಲ ಅಂತ. ಕೊಟ್ಕೊಂಡು ಬಂದಿದ್ದೀವಿ. ಹಿಂದಿನ ಆಡಳಿತ ಮಂಡಳಿ ಇದ್ದಾಗ ಬಹಳ ಹೀನ ಸ್ಥಿತಿಗೆ ಬಂದಿತ್ತು ನಮ್ಮ ಸಂಘ. ನಾವು ಬಂದ ಮೇಲೆ ಸತತವಾಗಿ 7-8 ವರ್ಷ ಕೊಟ್ಟಿದ್ದೀವಿ. ಈಗ ರೀಸೆಂಟಾಗಿ ಒಂದು 2-3 ವರ್ಷದಿಂದ ಕೊಟ್ಟಿಲ್ಲ. ಅದ್ರ ಮೊದಲು ಬೋನಸ್ ರೂಪದಲ್ಲಿ ಒಂದು ಸ್ಟೀಲ್ can ಕೊಟ್ಟಿದ್ದೀವಿ. ಎರಡನೇ ವರ್ಷ ಹಿತ್ತಾಳೆ ಬಿಂದಿಗೆಗಳು ಕೊಟ್ಟಿದ್ದೀವಿ, ಎಲ್ರಿಗೂ ಕೊಟ್ಟಿದ್ದೀವಿ. ಅಂದಮೇಲೆ ಸತತವಾಗಿ 3 ಚುನಾವಣೆಗಳು ಎದುರಿಸಿದ್ದೀನಿ ನಾನು ಇಲ್ಲಿ.
ಮೊದಲು ಪ್ರೆಸಿಡೆಂಟ್ ಇದ್ದಾಗ ಡೈರಿ ಕಟ್ಟಿದ್ರು.
ಆಮೇಲೆ ಮೇಲೆ ಇದು ಸೋರೋದಕ್ಕೆ ಬಿಲ್ಡಿಂಗ್ ಬಿದ್ದೋಗೋ ಪರಿಸ್ಥಿತಿ ಬಂದಿತ್ತು. ಆದ್ರೂ ಈಗ ಮೇಲೆ ಬಿಲ್ಡಿಂಗ್ ಕಟ್ಟಿದ್ದೀವಿ. ಜೊತೆಗೆ ಖಾಸಗಿಯವರಿಂದ ಒಂದು ಸೈಟ್ ನಿವೇಶನ ಪರ್ಚೇಸ್ ಮಾಡಿದ್ವಿ. ಅದರಲ್ಲಿ ನಮ್ಮ ಸಂಘದ ದುಡ್ಡು 52,000 ರೂಪಾಯಿ ಕೊಟ್ಟಿದ್ದೀವಿ ನಾವು 2005-6ರಲ್ಲಿ. ಏನ್ಪಾ?
ಇದೆ ಕೊಟ್ಟಿದ್ದೀವಿ.
ಆದ್ರೂ ನಿವೇಶನ ಉಳಿಸ್ಕೊಂಡು ಬಂದಿದ್ವಿ ಸಂಘದ ಸೊತ್ತು. ಇಷ್ಟು ಇಟ್ಟು ಇವತ್ತು 3 ಚುನಾವಣೆ ಎದುರಿಸಿದ್ವಿ ನಾವು, 3 ಸಲ. ಎಲ್ಲಿ ತಂದು ಬೋನಸ್ ಕೊಡ್ಬೇಕು ಸಂಘದಲ್ಲಿ ಲಾಭ ಇಲ್ದಾಗ? ಒಂದು ಚುನಾವಣೆ ಎದುರಿಸ್ಬೇಕಾದ್ರೆ ಕನಿಷ್ಠ ಪಕ್ಷ ಒಂದು ಗುಂಡು ಪಿನ್ನಿಂದ ನಮ್ಮದೇ ಖರ್ಚು, ಸಂಘದ್ದೇ
ಲಕ್ಷ ಮೇಲೆ ಬರುತ್ತೆ.
1 ಲಕ್ಷ ಮೇಲೆ ಬರ್ತದ ಖರ್ಚು. ಅದು ಬಿಟ್ಟು ಸಂಘ ಯಾರ್ದು ಅಲ್ಲ, ಪಕ್ಷಾತೀತವಾಗಿ ಇಲ್ಲಿ ಯಾವುದು ಜಾತಿ ಇಲ್ಲ, ಪಕ್ಷ ಇಲ್ಲ, ರಾಜಕಾರಣ ಇಲ್ಲ. ಅದನ್ನು ಬಿಡಿಸಿದ್ದು ನೀವೇ. ಸೋತಿದ ತಕ್ಷಣ ಬಂದು ದೌರ್ಜನ್ಯ, ಕೇಸುಗಳು. 4-5 ವರ್ಷ AR ಆಫೀಸಲ್ಲಿ ಕೇಸ್ ಹಾಕಿದ್ರು. ಏನಂತ? ನಮ್ಮ ಪರ್ಮಿಷನ್ ಇಲ್ದಿರ ನಿವೇಶನ ಖರೀದಿ ಮಾಡಿದ್ದೀವಿ ಅಂತ. ಆದ್ರೂ ARDR permission ತಗೊಂಡು ನಾವು ನಿವೇಶನ ಖರೀದಿ ಮಾಡಿದ್ದೀವಿ, ಬಿಲ್ಡಿಂಗ್ ಕಟ್ಟಿದ್ದು. ವೃಥಾ ಕೇಸ್ ಹಾಕಿದ್ರು. ಆದ್ರೆ ಸಂಘದ್ದೇ ನಷ್ಟ ಆಗಿದ್ದು.
ಇದರಿಂದ ನಾವು ಬೋನಸ್ ಈಗ 3 ವರ್ಷದಿಂದ ಕೊಡೋಕ್ ಆಗ್ತಾ ಇಲ್ಲ, ಕೊಡೋ ಪರಿಸ್ಥಿತಿನಲ್ಲೂ ಇಲ್ಲ. ಎರಡನೇದು, ಶೇರ್ ಕೇಳಿದಿರ ನೀವು. ಶೇರ್ ಈಗ ಪರಿಸ್ಥಿತಿ ಬರಿತೀವಿ ನಾವು. ವಾರ್ಷಿಕ ಮಹಾಸಭೆ ಇವತ್ತು ಕೇಳಿದ್ದೀರಾ, ARDR permission ಬರೀತೀವಿ ನಾವು. ಹೊಸ ಈಗ ನಿಮ್ ತಂದೆ ಸತ್ತೋಗಿದ್ರೆ ನಿಮ್ಗೆ ಆ ಶೇರ್ ಕೊಡೋ ಇದು ಇಲ್ಲ. ನಿಮ್ ತಂದೆ ಶೇರ್ ನಿಮ್ಗೆ ಕೊಡೋ ಇದು ಇಲ್ಲ. ಹೊಸ ಶೇರ್ ಕೊಡ್ಬೋದು, ನಾವು ಪರ್ಮಿಷನ್ ತಗೊಂಡು ಕೊಡ್ತೀವಿ. ಆದ್ರೆ ನಿಮ್ ತಂದೆ ಶೇರ್ ನಿಮ್ಗೆ ವರ್ಗಾವಣೆ ಮಾಡೋ ಇದು ಇಲ್ಲ. ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಲು ಉತ್ಪಾದಕರಿಂದ 94,78,132 ರೂಪಾಯಿ. ಒಕ್ಕೂಟದಿಂದ ಹಾಲು ಮಾರಾಟ 1,16,09,599. ಶಾಂಪಲ್ ಹಾಲು, ಲೋಕಲ್ ಸೇಲು ಏನಿಲ್ಲ. ಶಾಂಪಲ್ ಹಾಲು 72,035 ರೂಪಾಯಿ. ಉತ್ಪಾದಕರ ಬಟವಾಡೆ 93,58,341. ಪಶು ಆಹಾರ ಖರೀದಿ 14,16,700 ರೂಪಾಯಿ. ಪಶು ಆಹಾರ ಜಮಾ 13,72,407. ಮಾರ್ಚ್ ಹಂತಕ್ಕೆ ಪಶು ಆಹಾರ ಸ್ಟಾಕು 44,293 ರೂಪಾಯಿ. ವ್ಯಾಪಾರ ಲಾಭ 5,81,058 ರೂಪಾಯಿ. ಖರ್ಚುಗಳು: ವೇತನ 1,08,000 ರೂಪಾಯಿ. ಪ್ರಯಾಣ ಭತ್ಯೆ 5,300 ರೂಪಾಯಿ. ಮುದ್ರಣ 10,966 ರೂಪಾಯಿ. ಬ್ಯಾಂಕ್ ವೆಚ್ಚ 598 ರೂಪಾಯಿ. ಎಐ ಬಾಬತ್ತು 3,600 ರೂಪಾಯಿ. ಸರ್ಕಾರ ವಾರಪತ್ರಿಕೆ 1,500 ರೂಪಾಯಿ. ಪಶು ಆಹಾರ ಲೈಸೆನ್ಸ್ 2,000 ರೂಪಾಯಿ. ತೂಕ ಮತ್ತು ಅಳತೆ ಸ್ಟ್ಯಾಂಪಿಂಗು 1,800 ರೂಪಾಯಿ. ಬೆರ್ಲಚ್ಚು 12,000 ರೂಪಾಯಿ. ಪೂಜಾ ವೆಚ್ಚ 1,000 ರೂಪಾಯಿ. DCS material 1,800 ರೂಪಾಯಿ. ಒಟ್ಟು ಅಬೋಗಿ 2,66,720 ರೂಪಾಯಿ ವ್ಯಾಪಾರ ಲಾಭ ಹೋಗಿ ನಿವ್ವಳ ಲಾಭ ಉಳಿದಿದೆ. ಈ ಬಗ್ಗೆ ಏನಾದರೂ ಇದ್ರೆ ಕೇಳ್ಬೋದು.